ಕೇವಲ ವರ್ಷಕ್ಕೆ ಒಂದು ವಾರ ಮಾತ್ರ ತೆರೆಯುವ ದೇವಸ್ಥಾನ. ಅದರೊಳಗೆ ಬೆಳಕು ಇಲ್ಲ, ವಿದ್ಯುತ್ ಇಲ್ಲ, ನೀರು ಇಲ್ಲ. ಆದರೂ ಒಳಗಿನ ದೀಪ ವರ್ಷಕ್ಕೊಮ್ಮೆ ಸ್ವತಃ ಬೆಳಗುತ್ತಲೇ ಇರುತ್ತದೆ. ಅದರೊಳಗಿನ ನೈವೇದ್ಯವು ಹಾಳಾಗದೆ ದೇವಿ ಅಲ್ಲಿ ಜೀವಂತಳಂತೆ ಇರುವಂತಹ ದಂತಕತೆ. ಈ ದೇವಸ್ಥಾನವೇ ಹಾಸನಾಂಬೆ ದೇವಿ ದೇವಸ್ಥಾನ. ಹಾಸನದ ಹೃದಯ ಭಾಗದಲ್ಲಿ ಇರುವ ಒಂದು ಅಪರೂಪದ ರಹಸ್ಯ ಸ್ಥಳ. ದಂತಕಥೆಯ ಪ್ರಕಾರ ಈ ಹಾಸನಾಂಬೆ ದೇವಿ ಸಪ್ತಮಾತೃಕೆಯರಲ್ಲಿ ಒಬ್ಬರು. ತಾವು ತಪಸ್ಸಿನಲ್ಲಿ ತೊಡಗಿದ್ದಾಗ ಈ ಪ್ರದೇಶವು ಅವರಿಗೆ ತುಂಬಾ ಇಷ್ಟವಾಯಿತು. ಅದನ್ನು ಹಾಸನ ಎಂದು ಕರೆಯಲು ಕಾರಣವೂ ಅದೇ. ದೇವಿ ಇಲ್ಲಿ ಹಾಸನೆ ಮಾಡಿದರು, ಅಂದರೆ ವಿಶ್ರಾಂತಿ ಪಡೆದರು. ಹಾಸನಾಂಬೆಯ ಜೊತೆಗೆ ಉಳಿದ ಆರು ದೇವಿಯರು ಬೇರೆ ಬೇರೆ ಕಡೆಗಳಲ್ಲಿ ನೆಲೆಸಿದರು. ಬ್ರಹ್ಮಾಂಬೆ ಶಿವಮೊಗ್ಗದಲ್ಲಿ, ಮಹೇಶ್ವರಿ ಮೈಸೂರು ಬಳಿ, ಕೌಮಾರಿ ಮತ್ತು ವೈಷ್ಣವಿ ಇತರ ಭಾಗಗಳಲ್ಲಿ. ಆದರೆ ಹಾಸನಾಂಬೆ ಮಾತ್ರ ಈ ಹಾಸನ ನಗರದಲ್ಲಿ ನೆಲೆಸಿದಳು. ಈ ದೇವಸ್ಥಾನ ಪ್ರತಿ ವರ್ಷ ಅಷ್ಟಮಿಯ ದಿನದಲ್ಲಿ, ಅಂದರೆ ದೀಪಾವಳಿಯ ಸಮಯದಲ್ಲಿ ಮಾತ್ರ ತೆರೆಯಲಾಗುತ್ತದೆ. ಸುಮಾರು ಏಳು ದಿನಗಳ ಕಾಲ. ಬಾಕಿ ಮುನ್ನೂರ ಐವತ್ತೆಂಟು ದಿನಗಳು ಬಾಗಿಲು ಮುಚ್ಚಿರುತ್ತದೆ. ಆ ಸಮಯದಲ್ಲಿ ಯಾರೂ ಒಳಗೆ ಹೋಗುವುದಿಲ್ಲ. ಒಂದು ದೀಪ, ನೈವೇದ್ಯ ಹಾಗೂ ಹೂವುಗಳು ಇವು ಏಳು ದಿನದ ನಂತರವೂ ಹಾಳಾಗದೆ ಅಕ್ಷತೆಯಂತೆ ಇರುತ್ತದೆ. ಕೆಲವರು ಹೇಳುತ್ತಾರೆ, ದೇವಿ ಅಲ್ಲಿ ನಿಜವಾಗಿಯೂ ತಪಸ್ಸಿನಲ್ಲಿ ಇದ್ದಾಳೆ. ಆ ಶಕ್ತಿಯೇ ದೇವಾಲಯವನ್ನು ಕಾಪಾಡುತ್ತದೆ. ಒಂದು ಕಾಲದಲ್ಲಿ ಈ ಪ್ರದೇಶದಲ್ಲಿ ದುಷ್ಟರು ಜನರ ಮೇಲೆ ಕಾಟ ಕೊಟ್ಟಾಗ ದೇವಿ ಹಾಸನಾಂಬೆ ಅವರನ್ನೆಲ್ಲ ನಾಶ ಮಾಡಿದರು. ಆದರೆ ಅವರಲ್ಲಿ ಒಬ್ಬ ಶರಣಾದವನು ಕೇಳಿದನು, ದೇವಿ, ನನ್ನ ಕುಟುಂಬಕ್ಕೆ ಶಾಪ ಕೊಡಬೇಡ. ಆಗ ದೇವಿ ಹೇಳಿದರು, ನಾನು ನಿನ್ನ ಕುಟುಂಬವನ್ನು ಕಾಪಾಡುತ್ತೇನೆ, ಆದರೆ ನಿನ್ನ ವಂಶದಲ್ಲಿ ಯಾರು ಕೆಟ್ಟ ಕೆಲಸ ಮಾಡಿದರೂ ನನ್ನ ಶಾಪ ತಪ್ಪದು ಎಂದು. ಅಂದಿನಿಂದ ಹಾಸನದ ಕೆಲವು ಹಳೆಯ ಕುಟುಂಬಗಳು ಈ ದೇವಸ್ಥಾನಕ್ಕೆ ದೇವಿಯ ಸೇವಕರು ಆಗಿದ್ದಾರೆ ಎಂದು ನಂಬಿಕೆ. ಈ ದೇವಸ್ಥಾನವನ್ನು ಹೊಯ್ಸಳ ಕಾಲದ ಶಿಲ್ಪಕಲೆಯ ಮಾದರಿಯಾಗಿ ಪರಿಗಣಿಸಲಾಗುತ್ತದೆ. ಪಗಡೆ, ಕಲ್ಲಿನ ಶಿಲ್ಪಗಳು, ಗರ್ಭಗುಡಿಯ ನಗ್ನವಾಸ್ತು ಆಲ್ ರಿಫ್ಲೆಕ್ಟ್ ಹನ್ನೆರಡನೇ ಶತಮಾನದ ಕಲಾತ್ಮಕ ಅದ್ಭುತ. ಆದರೆ ಇಲ್ಲಿ ವಿದ್ಯುತ್ ಇಲ್ಲ, ಕೇವಲ ಎಣ್ಣೆಯ ದೀಪಗಳ ಬೆಳಕು. ದೇವಿಯ ಮುಖವನ್ನು ಕೇವಲ ದೀಪದ ಬೆಳಕಿನಲ್ಲಿ ನೋಡಿದರೆ ಅದು ಜೀವಂತವಾಗಿ ಕಾಣುತ್ತದೆ ಎಂಬ ನಂಬಿಕೆ ಇದೆ.
ದೇವಾಲಯದ ಬಾಗಿಲು ಮುಚ್ಚುವಾಗ ಪುರೋಹಿತರು ಮಂತ್ರೋಚ್ಚಾರಣೆ ಮಾಡಿ ಬಾಗಿಲಿಗೆ ಹೂವು, ತುಳಸಿ ಮತ್ತು ಕುಂಕುಮದ ಗುರುತು ಹಾಕುತ್ತಾರೆ. ಆ ಗುರುತುಗಳು ವರ್ಷಕ್ಕೆ ಬದಲಾಗದೆ ಹಾಗೇ ಉಳಿಯುತ್ತವೆ. ಇದು ನೋಡಿದಾಗ ಅನೇಕ ವಿಜ್ಞಾನಿಗಳಿಗೂ ಆಶ್ಚರ್ಯಪಟ್ಟಿದ್ದಾರೆ. ಬಿಸಿಲು, ಮಳೆ ಯಾವುದು ಆ ಗುರುತಿಗೆ ಹಾನಿ ಮಾಡುವುದೇ ಇಲ್ಲ. ದೇವಿಯ ಮುಂದೆ ಮಾಂಸಾಹಾರ, ಮದ್ಯ, ಅಸಭ್ಯ ವರ್ತನೆ ಸಂಪೂರ್ಣ ನಿಷಿದ್ಧ. ಹಾಸನದ ಜನರು ನಂಬುತ್ತಾರೆ, ದೇವಿಯ ಶಾಪ ಬರುವವರಿಗೆ ಬದುಕಿನಲ್ಲಿ ಶಾಂತಿ ಇರುವುದಿಲ್ಲ. ಕೆಲವರು ಹೇಳುತ್ತಾರೆ, ಹಾಸನಾಂಬೆ ದೇವಿಯು ಜಾಗೃತ ಶಕ್ತಿ. ಅವಳ ದೃಷ್ಟಿ ತಲುಪಿದವರಿಗೆ ಜೀವನದಲ್ಲಿ ದೊಡ್ಡ ಬದಲಾವಣೆ ಬರುತ್ತದೆ. ಪ್ರತಿ ವರ್ಷ ಸಾವಿರಾರು ಜನರು ದೇವಿಯ ದರ್ಶನಕ್ಕೆ ಬರುತ್ತಾರೆ. ಕೇವಲ ಒಂದು ವಾರದಲ್ಲಿ ಲಕ್ಷಾಂತರ ಭಕ್ತರು ಭೇಟಿ ನೀಡುತ್ತಾರೆ. ಅದು ಹಾಸನದ ಉತ್ಸವದಂತೆ. ಹಾಸನಾಂಬೆಯ ಈ ದೇವಾಲಯ ಈಗ ಕೇವಲ ಧಾರ್ಮಿಕ ಸ್ಥಳವಲ್ಲ, ಅದು ಒಂದು ಅದ್ಭುತ ಶಕ್ತಿ ಕೇಂದ್ರ, ಒಂದು ರಹಸ್ಯ ಪ್ರಾಚೀನ ತಾಣ ಮತ್ತು ನಂಬಿಕೆಯ ಚಿಹ್ನೆಯಾಗಿದೆ. ವರ್ಷಕ್ಕೆ ಒಮ್ಮೆ ಮಾತ್ರ ಬಾಗಿಲು ತೆರೆಯುವ ಈ ದೇವಸ್ಥಾನ, ಆ ದಿನಗಳಲ್ಲಿ ಹಾಸನವು ನಿಜವಾಗಿಯೂ ದೇವಿಯ ನಿವಾಸವಾಗುತ್ತದೆ. ದೀಪ ಹಾಳಾಗದೇ ಇರುವುದು ನಂಬಿಕೆನಾ ಅಥವಾ ಚಮತ್ಕಾರನಾ? ಯಾರೂ ಹೇಳಲು ಸಾಧ್ಯವಿಲ್ಲ. ಆದರೆ ಹಾಸನಾಂಬೆಯ ಶಕ್ತಿ ಇಂದು ಕೂಡ ಅಲ್ಲಿ ಜೀವಂತವಾಗಿದೆ ಎಂಬುದು ಲಕ್ಷಾಂತರ ಭಕ್ತರ ನಂಬಿಕೆ. ಇದು ದೇವಿಯ ಸ್ಥಳ, ಆಕೆಯ ಶಕ್ತಿ ನಂಬಿಕೆಗೂ ಮೀರಿದ ರಹಸ್ಯ. ಇಂತಹ ಇನ್ನೂ ಅಚ್ಚರಿ ಮೂಡಿಸುವ ಪುರಾತನ ಕಥೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ P M stories. ಹಾಸನಾಂಬೆಯ ಬಗ್ಗೆ ನಿಮ್ಮ ನಂಬಿಕೆ ಏನು? ಕಾಮೆಂಟ್ನಲ್ಲಿ ತಿಳಿಸಿ.